ಬಳ್ಳಾರಿಯ ಜೀನ್ಸ್ ಉದ್ಯಮಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ಬೆಂಗಳೂರು ಬಿಟ್ಟರೆ ಅತಿ ಹೆಚ್ಚು ಜೀನ್ಸ್ ಉತ್ಪಾದನೆ ಆಗ್ತಕ್ಕಂಥದ್ದು ಇದೇ ಬಳ್ಳಾರಿ ನಗರದಲ್ಲಿ. ಜೀನ್ಸ್ ಕಾರ್ಮಿಕರನ್ನ ಮಾತಾಡ್ಸೋಣ, ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಈ ಸಮಸ್ಯೆಗಳು ಇವರ ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ರ, ಆದರೆ ಆ ಜನನಾಯಕರಿಂದ ಏನಾದರೂ ಸ್ಪಂದನೆ ಸಿಕ್ಕಿದೆಯಲ್ಲ ಅಂತ ಸಂಬಂಧಪಟ್ಟಂಗೆ ಅವ್ರನ್ನೇ ಕೇಳ್ಸೋಣ. ಸರ್, ಈಗ ನೀವು ಎಷ್ಟು ವರ್ಷಗಳಿಂದ ಜೀನ್ಸ್ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ರಿ, ಏನು ಸಮಸ್ಯೆ ಇದಾವೆ ನಿಮಗೆ?
10 ವರ್ಷದಿಂದ ಇದ್ದೀನಿ. ಗೌರ್ಮೆಂಟಿಂದ ಏನು ನಮಗೆ ಉಪಯೋಗ ಇಲ್ಲ. ನಮಗೆ ಲೇಬರ್ ಕಾರ್ಡು ಅಂಥವೆಲ್ಲ ಏನಿಲ್ಲ, ಹೆಲ್ತ್ ಕಾರ್ಡು ಅಂಬೋದು ಏನಿಲ್ಲ ನಮಗೆ. ಗೌರ್ಮೆಂಟ್ ಏನೋ ಒಂದು ಸವಲತ್ತು ಮಾಡ್ಬೇಕು ನಮಗೆ.
ಈಗ ಹಾಲಿ ಶಾಸಕರು ಸೋಮಶೇಖರ್ ರೆಡ್ಡಿ ಅವರು ಇದ್ರು. ಈ ಈ ಈ ಶಾಸಕರ ಗಮನಕ್ಕೆ ಏನಾದರೂ ಈ ಸಮಸ್ಯೆಗಳ ಗಮನಕ್ಕೆ ತಂದಿದ್ರ, ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವ್ರೇನಾದ್ರು ಪ್ರಯತ್ನ ಮಾಡಿದಾರೆ ಹೇಗೆ?
ಇಲ್ಲ, ಮಾಡಿಲ್ಲ. ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ರು ಅಷ್ಟೇ ಆಗಲಿ. ಆ ಮೀಟಿಂಗಲ್ಲಿ ಸುಮ್ಮನೆ ಹೆಸರೊಂದೇ ಬರ್ಕೊಂಡ್ರು ಅಷ್ಟೇ, ಲೇಬರ್ ಕಾರ್ಡ್ ಕೊಡ್ತೀವಿ ಅಂದ್ರೆ ಇಷ್ಟುವರೆಗೆ ಏನು ಅದು ಗಮನಕ್ಕಿಲ್ಲ. ಇಷ್ಟುವರೆಗಂತೂ ಏನಿಲ್ಲ, ನಮಗೆ ಏನು ಕೊಟ್ಟಿಲ್ಲ. ಸುಮಾರು ಜೀನ್ಸ್ ಫೀಲ್ಡ್ ಬಂದು ಭಾಳ ವರ್ಷದಿಂದ ಇದೆ ಬಳ್ಳಾರಿಯಲ್ಲಿ, ಬೆಂಗಳೂರು ನಂತರ ಇಲ್ಲೇ ಇರೋದು ಜಾಸ್ತಿ. ಆದರೆ ಏನು ಉಪಯೋಗ ಇಲ್ಲ ಸರ್ಕಾರಲಿದ್ದ ನಮಗೆ. ಕೂಲಿ ಕೆಲಸ ಎಲ್ಲ ಹೋಗ್ತಾರಲ್ಲ, ಅವರಿಗೆಲ್ಲ ಮಾಡಿ ಕೊಟ್ಟಿದ್ದಾರೆ ಮುಂಚೆಗೆ. ಲಾಕ್ಡೌನಲ್ಲಿ ಎಲ್ಲ ರೊಕ್ಕ ಹಾಕಿದ್ದಾರೆ ಗೌರ್ಮೆಂಟ್, ನಮ್ಗೆ ಏನು ಹಾಕಿಲ್ಲ ಅವಾಗ ಕರೋನಾದಿಂದ. ಇವಾಗ ಮಾಡ್ಬೇಕಂತ ನಮಗೆ ಕೇಳ್ತಾ ಇದ್ದೀವಿ ಸರ್ಕಾರಕ್ಕೆ. ಕೆಲಸ ಕೂಡ ಭಾಳ ಕಡಿಮೆ ಇದೆ ಕರೋನಾ ನಂತರ. ಕೆಲಸ ಪೂರ ಸಿಗ್ತಾ ಇಲ್ಲ ನಮಗೆ, ಭಾಳ ಕೆಲಸ ಕೂಡ ಡೌನ್ ಆಗಿದೆ. ಈ ಕೆಲಸ ಬಿಟ್ಟರೆ ನಮ್ಗೆ ಏನು ಕೆಲಸ ಇಲ್ಲ. ಹಂಗೆ.
ಈಗ ನೀವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರಿ, ಏನು ಸಮಸ್ಯೆ ಇದಾವ?
ಕಂಟಿನ್ಯೂ ಕೆಲಸ ಇದ್ರೆ ಮಾಡ್ಕೋಬೇಕು, ತಿನ್ಬೇಕಷ್ಟೇ ಜೀವನ. ಇದು ಲೇಬರ್ ಕಾರ್ಡ್ ಮಾಡ್ಯಾರ, ಕೊರೋನಾ ಟೈಮ್ ಆಗಿದ್ಮೇಲೆ ಮಾಡ್ಯಾರ ನಮಗೆ ಲೇಬರ್ ಕಾರ್ಡ್. ಕೊರೋನಾ ಮುಂದೆ ಮಾಡಿಲ್ಲ, ಅಮೌಂಟ್ ಏನು ಬಿದ್ದಿಲ್ಲ. ಇನ್ಸೂರೆನ್ಸು, ಇವಾಗ ನಾನು ಟೈಲರ್, ನಮ್ಮಪ್ಪ ಟೈಲರ್, ಮಾಡಬೇಕು ತಿನ್ಬೇಕು, ನಮಗೇನಿಲ್ಲ. ಗೌರ್ಮೆಂಟ್ ಮನೆ ಕೊಡ್ತಾರೆ ಅಂದ್ರೆ ಅದು ಕೊಟ್ಟರು, ಯಾರು ಕೇಳಿಲ್ಲ, ಕೊಟ್ಟಿಲ್ಲ ಅವ್ರಿಗೆ. ಇವಾಗ ನಾವು ಸಾರದ್ರೆ ಮೀಟಾಗಕ್ಕೆ ನಮ್ಮ ಕೆಪಾಸಿಟಿ ಇಲ್ಲ, ಅಷ್ಟು ದೂರ ಹೋಗ್ಬೇಕಿಲ್ಲ. ಇವಾಗ ಮೊನ್ನೆ ಮೀಟಿಂಗ್ ಹೇಳ್ಯಾರ ಕೊಡ್ತಾವನೆ, ಅವ್ರೇನು ಕೊಟ್ಟರೆ ಒಳ್ಳೇದು, ಮಾಡಿಸ್ಕೊಂತೀವಿ ಅಷ್ಟೇ.
ಇದಿಷ್ಟು ಜೀನ್ಸ್ ಕಾರ್ಮಿಕರ ಸಮಸ್ಯೆ. ಆದರೆ ಮತ್ತೊಂದು ಕಡೆ ಜೀನ್ಸ್ನ ಏನು ಯೂನಿಟ್ ಏನಿದೆ, ಯೂನಿಟ್ನ ಮಾಲೀಕರು ಕೂಡ ಇದ್ದಾರೆ. ಸರ್, ಈಗ ಬಳ್ಳಾರಿ ಜೀನ್ಸ್ಗೆ ತನ್ನದೇ ಆದಂಥ ಇತಿಹಾಸ ಇದೆ. ಸುಮಾರು ವರ್ಷಗಳ ಕಾಲ ಜೀನ್ಸ್ ನಡೆಯುತ್ತೆ ಇಲ್ಲಿ, ಬೇರೆ ಬೇರೆ ದೇಶಗಳಿಗೆ ಕೂಡ ಎಕ್ಸ್ಪೋರ್ಟ್ ಆಗುತ್ತೆ. ಇಲ್ಲಿ ಈ ಜೀನ್ಸ್ಗೆ ಸರಿಯಾದಂಥ ಒಂದು ಮಾನ್ಯತೆ ಕೂಡ ಸಿಗ್ತಾ ಇಲ್ಲ. ಏನು ಸಮಸ್ಯೆ ಇದೆ ಸರ್? ಇಲ್ಲಿರ್ತಕ್ಕಂಥ ಹಾಲಿ ಶಾಸಕರು ಈ ಜೀನ್ಸ್ನ ಏನು ಸಮಸ್ಯೆಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಏನಾದರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರಾ ಹೇಗೆ?
ಇಲ್ಲಿ ಜೀನ್ಸ್ ಯೂನಿಟ್ ಸ್ಟಾರ್ಟ್ ಆಗಿ ಬಳ್ಳಾರಿ ಸುಮಾರು 50 ವರ್ಷದಿಂದ ಇಲ್ಲಿ ಜೀನ್ಸ್ ಯೂನಿಟ್ ಇದೆ. ಗಾರ್ಮೆಂಟ್ ಇಂಡಸ್ಟ್ರಿ ನಡೀತಾ ಇದೆ. ಡೆವಲಪ್ಮೆಂಟ್ ಆಗಬೇಕು, ನಮ್ಮ ಜೀನ್ಸ್ ಇಂಡಸ್ಟ್ರಿ ನಂಬರ್ 1 ಆಗಬೇಕಂದ್ರೆ ಇಲ್ಲಿ ಅಹಮದಾಬಾದ್ ಥರ, ಇಲ್ಲಿ ಗುಜರಾತ್ ಥರ ಗಾರ್ಮೆಂಟ್ ಇಂಡಸ್ಟ್ರಿ ಒಂದು ಕ್ಲಸ್ಟರ್ ಆಗಬೇಕು. ಕ್ಲಸ್ಟರ್ ಆದ್ರೇ ನಾವು ಒಂದು ಕ್ವಾಲಿಟಿ ಮೇಕರ್ಸ್ ಆಗ್ತೀವಿ. ಕ್ವಾಲಿಟಿ ಪ್ರಾಡಕ್ಟನ್ನು ತಯಾರು ಮಾಡಿದ್ರೆ ಆಟೋಮೆಟಿಕ್ ಬೇಡಿಕೆ ಜಾಸ್ತಿ ಆಗುತ್ತೆ. ಆದಮೇಲೆ ನಮಗೆ ಕೂಡ ಎಂಪ್ಲಾಯ್ಮೆಂಟೇಷನು ಎಲ್ಲ ಜಾಸ್ತಿ ಆಗುತ್ತೆ.
ಡೈರೆಕ್ಟ್ ಇಂಡೈರೆಕ್ಟ್ಲಿ ಎಷ್ಟು ಸಾವಿರ ಜನ ಕೆಲಸ ಮಾಡ್ತಾರೆ ಸರ್ ಇದರಲ್ಲಿ?
ಇಲ್ಲಿ ಡೈರೆಕ್ಟ್ಲಿ ಮೋರ್ ದನ್ 50,000 ಜನ ಮಾಡ್ತಾರೆ ಇಲ್ಲಿ ಎಂಪ್ಲಾಯ್ಮೆಂಟೇಷನ್.
ಈಗ ನಿಮ್ಮ ಸಮಸ್ಯೆ ಇದೆ, ಈಗ ಈ ಕ್ಲಸ್ಟರ್ಗಳಾಗಬೇಕು, ಅದೆಲ್ಲ ಆಗ್ಬೇಕಂದ್ರೆ ಸರ್ಕಾರ ಮಟ್ಟದಲ್ಲಿ ಆಗಬೇಕು. ಇಲ್ಲಿನ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ತೋರಿದಾರಾ?
ದೊಡ್ಡ ಮಟ್ಟದಲ್ಲಿ ಆಗಬೇಕು.
ಇದ್ರ ಬಗ್ಗೆ ಏನಾದರೂ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರೆ? ಈಗ
ಒಂದು ಎರಡು ಸರಿ ಮೀಟಿಂಗ್ ಮಾಡಿದ್ದಾರೆ, ಮಾಡಿ ಕರೆದು ಮಾಡಿದ್ದಾರೆ. ಬಟ್ ಅದು ಮ್ಯಾನುಫ್ಯಾಕ್ಚರ್ ಲೆವೆಲಲ್ಲಿ ಕರೆದು ಮಾಡಿದ್ರೆ, ಇದು ಕ್ಲಸ್ಟರೆಲ್ಲ ಅಂದರೆ ಇದೆಲ್ಲ ಗೌರ್ಮೆಂಟ್ ಕಮಿಟಿ ಬಂದು ಮಾಡಿದ್ರೆ ಚೆನ್ನಾಗಿರ್ತದೆ.
ನಾವೀಗ ಬಳ್ಳಾರಿಯ ನಗರದ ಮಹಿಳಾ ಕಾಲೇಜಿನಲ್ಲಿದ್ದೀವಿ. 2023ರ ಅಸೆಂಬ್ಲಿ ಚುನಾವಣೆಗೆ ಮತ ಹಾಕ್ತಕ್ಕಂಥ ಹೊಸ ಮತದಾರರ ಕಾಲೇಜಿನ ಯುವತಿಯರು ಏನಿದ್ದಾರೆ, ಇವರು 2023ಕ್ಕೆ ಹೊಸದಾಗಿ ಮತದ ಚಲಾವಣೆ ಮಾಡ್ತಕ್ಕಂಥ ಯುವತಿಯರು. ಹಾಗಾದ್ರೆ ಮುಂದಿನ ಜನನಾಯಕ ಯಾವ ರೀತಿ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಇವರ ನಿರೀಕ್ಷೆಗಳೇನು ಅಂತ ಸಂಬಂಧಪಟ್ಟಂಗೆ ಖುದ್ದು ಅವ್ರನ್ನೇ ಮಾತಾಡ್ಸೋಣ. ಈಗ 2023ಕ್ಕೆ ತಾವು ಈಗ ಚುನಾವಣೆಗೆ ಹೊಸದಾಗಿ ಮತ ಹಾಕ್ತೀರಿ, ಮೊದಲ ಬಾರಿ ಮತ ಚಲಾಯಿಸ್ತೀರಿ. ನಿಮ್ಮ ಪ್ರಕಾರ ನಿಮ್ಮ ನಿರೀಕ್ಷೆಗಳೇನು? ಮುಂದಿನ ಜನನಾಯಕ ಯಾವ ರೀತಿಯಾಗಿರಬೇಕು?
ಇವಾಗ ಏನು ಸರ್, ಲೀಡರ್ಸ್ ಅಂದರೆ ಇವ್ರು ನಮ್ಮ ರಿಲೇಟಿವ್ಸು ಅಥವಾ ಇವ್ರು ನಮ್ಮ ಪಪ್ಪನ ಫ್ರೆಂಡು ಅಥವಾ ಇವ್ರು ಇಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಓಟ್ ಹಾಕೋದಲ್ಲ ಸರ್. ನಮಗಿರ್ಬೇಕು ಸರ್. ಎದಕ್ಕಂದ್ರೆ ನಾವು ಓಟ್ ಹಾಕೋರು ನಮ್ಮನ್ನ ಮುಂದೆ 5 ವರ್ಷ ನಮ್ಮನ್ನ ಆಳ್ತಾರೆ ಸರ್. ಸೊ ಅವ್ರು ಹೆಂಗೆ ಆಳ್ತಾರೆ, ಅವ್ರ ಆಳ್ವಿಕೆಯಲ್ಲಿ ನಮಗೇನು ಬದಲಾವಣೆ ಆಗುತ್ತೆ ಮತ್ತು ನಮಗೇನು ಬೆನಿಫಿಟ್ ಸಿಗುತ್ತೆ ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ನಾವು ವೋಟ್ ಮಾಡ್ಬೇಕು ಸರ್. ನಮಗೆ ಎಕ್ಸ್ಪೆಕ್ಟೇಷನ್ ಏನಿದೆ ಅಂತಂದರೆ ಸರ್, ಇದರಲ್ಲಿರೋ ಎಜುಕೇಷನ್ ಸಿಸ್ಟಮಲ್ಲಿ ಬದಲಾವಣೆ ತರಬೇಕು ಸರ್. ಎದಕ್ಕಂದ್ರೆ ಈಗ ಕ್ಯಾಸ್ಟ್ ಮೇಲೆ ಭಾಳ ಇದಾಗ್ತಿದೆ ಸರ್. ಆಫ್ಟರ್ ಕರೋನಾ ನಾವೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀವಿ ಸರ್. ಇವಾಗ ಒಂದು ಕ್ಯಾಸ್ಟಿಗೆ ಜಾಸ್ತಿ, ಇನ್ನೊಂದು ಕ್ಯಾಸ್ಟಿಗೆ ಕಮ್ಮಿ ಅಂತ ಇದೆ ಸರ್. ಬಟ್ ಅದು ಬೇಡ ಸರ್. ಎದಕ್ಕಂದ್ರೆ ಎಜುಕೇಷನ್ ಎಲ್ಲರಿಗೂ ಈಕ್ವಾಲಿಟಿ ಆಗಿರ್ಬೇಕು ಸರ್. ಒಬ್ಬರಿಗೆ ಮೇಲೆ ಒಬ್ರು ಕೀಳು ಅನ್ನೋದು ಮಾಡೋದು ಎದಕ್ಕೆ ಸರ್? ಎಜುಕೇಷನ್ ಹೇಳೋದೇ ನಾವು ಈಕ್ವಲ್ ಆಗಿರ್ಬೇಕು ಅಂತ ಅಲ್ವಾ ಸರ್? ಸೊ ಈಕ್ವಾಲಿಟಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್. ನಾವು ಆಯ್ಕೆ ಮಾಡೋದ್ನಾಗ ಯಾವುದೇ ಜಾತಿ, ಮತ, ಭೇದ, ಪಂಥ, ರಿಲೇಷನ್, ಅದು ರೊಕ್ಕ ತಗೊಂಡಿವನ್ನ ಯಾವುದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ಲಾರ್ದೆ ಅವ್ರು ನಮಗೆ ಏನು ಮಾಡ್ತಾರೆ, ಸೊ ಇವ್ರು ಎಲಿಜಿಬಲ್ ಇದಾರಾ ಅನ್ನೋದು ನೋಡಿ ನಾವು ವೋಟ್ ಹಾಕ್ಬೇಕು ಸರ್. ಮತ್ತೆ ಅವ್ರಿಗೆ ಎಜುಕೇಷನ್ ಇರ್ಬೇಕು ಸರ್. ಫಸ್ಟ್ ಒಬ್ರು ನಾಯಕ ಆಗಬೇಕು ಅಂತಂದ್ರೆ ಅವ್ರಿಗೆ ಎಜುಕೇಷನ್ ಇರ್ಬೇಕು ಸರ್. ಅವ್ರಿಗೆ ಎಜುಕೇಷನ್ ಇಲ್ಲ ಅಂತಂದ್ರೆ ಒಬ್ರು ನಾಯಕ ಆಗಿ ನಮಗೇನು ಎಜುಕೇಷನ್ ಕೊಡ್ತಾರೆ ಸರ್? ನಮಗೇನು ಬೆನಿಫಿಟ್ ಮಾಡೋಕ್ಕಾಗತ್ತೆ ಸರ್?
ಮಗ, ಮೊಮ್ಮಗ, ತಾತ, ಮುತ್ತಾತ ಎಲ್ಲ ಅವರೇ ಆದರೆ ಇನ್ನು ಬೇರೆಯವ್ರಿಗೆ ಎಲ್ಲಿ ಸಿಗುತ್ತೆ ಚಾನ್ಸ್ ಅದು? ಹಂಗಾಗಿ ಓಟ್ ಹಾಕೋಕ್ಕಿಂತ ಮುಂಚೆ 100 ಸರಿ ಯೋಚನೆ ಮಾಡಿ. ಇವಾಗ ನಿಮ್ಮ ಏರಿಯಾಗಳಿಗೆ ಆಗಲಿ ರೋಡ್ ಸರಿ ಇರಲ್ಲ, ಗಟರ್ದು ಕ್ಲೀನ್ ಇರೋದಿಲ್ಲ, ಎಲ್ಲ ಈ ರೀತಿ ಮಾಡ್ತಾರಲ್ಲ. ಫಸ್ಟು ಓಟ್ ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಓಟ್ ಹಾಕ್ರಿ ಅಂತ ಕೇಳ್ತೀನಿ ಫಸ್ಟ್.
ನೋಡಿದ್ರಲ್ಲ, ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ಜನತೆ ಈಗಿರುವ ಶಾಸಕರ ಮೇಲೆ ಇಟ್ಟುಕೊಂಡಿರುವ ನಿರೀಕ್ಷೆಗಳು, ಮುಂಬರುವ ಜನನಾಯಕನ ಮೇಲೆ ಇಟ್ಟುಕೊಂಡಿರುವ ನಿರೀಕ್ಷೆಗಳನ್ನ Jana Mana Matha ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಮತ್ತೊಂದು ವಿಧಾನಸಭಾ ಕ್ಷೇತ್ರದ ಕಾರ್ಯಕ್ರಮದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.